ಎಲ್ಲ ಅಧಿಕಾರಿಗಳು ಮಾತ ಹೆಚ್ಚ ಪಡ್ತೇನೆ ನಾವೇನು ಮನೆ ಕುಂತು ಅಧಿಕಾರಿಗಳಾಗ್ಲಿ ಮುಖ್ಯಮಂತ್ರಿ ಆಗಲಿ ನೀರಾವರಿ ಮಂತ್ರಿ ಆಗಲಿ ರಾಜೀವ್ ಗೌಡ ಆಗಲಿ ಕೆಲವೊಂದು ಜನ ಕೈಲೇ ಊಟ ಮಾಡ್ತೀವಿ ಕೆಲವು ಜನ ಸ್ಪ್ರೂನ್ ತೊಗೊಂಡು ಊಟ ಮಾಡ್ತೀವಿ ಆ ಬೆಳೆದಂತ ಬೆಳೆ ಎಲ್ಲಿಂದ ಬರ್ತದೆ ಕೌಳಿ ಎಲ್ಲಿಂದ ಬರ್ತದ ರೈತ ಬೆಳೆದ ಬೆಳೆ ಆ ರೈತ ಬೆಳೆದ ಬೆಳೆ ರೈತ ಒಣಗಿಸೋದು ಹೆಂಗ ಒಣಗಿಸ್ತಾನ ರೈತ ಕುಂತು ಚಮಚಲ್ಲಿ ಒಣಿಸ್ತಾನ ಕಾಲಲ್ಲಿ ತಿಕ್ಕಿ ಒಣಗಿಸ್ತಾನ ರೈತ ಬೆಳೆ ಆ ರೈತನ ಕಾಲು ಸ್ಪರ್ಶ ಮಾಡಿದ ಮೇಲೆ ಆ ಬೆಳೆ ಒಣಗ್ತದೆ ಆ ಒಣಗಿ ಪ್ಯಾಕ್ ಮಾಡಿ ಅದನ್ನ ಕೌಳಿನ ಪ್ಯಾಕ್ ಮಾಡಿ ಬೆಂಗಳೂರಿಗೆ ಕಳಿಸ್ತೀವಿ ಅಲ್ಲೇ ಸ್ಪೂನ್ ಮೇಗ ಏಸ್ಯ ಕುಂತು ಅಧಿಕಾರಿಗಳಾಯ್ತು ನಾವು ಎಮ್ ಎಲ್ ಎತ್ತ ಮಂತ್ರಿಗಳು ತಿಂತೀವಿ ರೈತರ ಕಾಲು ಟಚ್ ಆಗಿ ತಿಂದ ಮೇಲೆ ನಮ್ಗೆ ಇಷ್ಟು ಸ್ವಕ್ಕರ್ತದಂದ್ರ ನೂರ ಇಪ್ಪತ್ತ ದಿನ ಕಷ್ಟಪಟ್ಟು ನಾಟಿ ಮಾಡಿ ಗೊಬ್ಬರ ಹಾಕಿ ಕೈ ಆಡಿಸಿ ಬೆಳೆದು ತೂರಿ ಕಾಲೆ ಒಣಗಿಸಿದಂತ ರೈತರಿಗೆ ಎಷ್ಟಿರ್ಬಡ್ದ ರೈತರೇನೋ ಹೊಚ್ಚಿಗೆದ್ರೆ ನೀವು ಇರಂಗಿಲ್ಲ ನಾವು ಇರಂಗ್ಲ ವಿಚಾರ ಮಾಡ್ಬೇಕಾಗ್ತದೆ ನೀವು ರೈತರ ರೊಚ್ಚಿಗೆ ನೀವು ಇರಂಗ್ಲ ನಾವು ಇರಂಗ್ಲ ಇನ್ನ ರೈತರು ಜೀವ ಜೊತೆ ಚೆಲ್ಲಾಟ ಆಡೋದು ಬಿಡ್ರೆ